ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಆಗಿ ಇನ್ಶಾಗ್ರಾಮ್ ಫೇಸ್ಗೆ ನಿಮಗೆಲ್ಲ ಸ್ವಾಗತ ವೀಕ್ಷಕರೇ ಇವತ್ತು ಒಬ್ಬರು ಕಸ್ಟಮರು ಕಾರನ್ನು ವಾಟ್ಸಪ್ ಮಾಡಿದರೆ ಗಾಡಿ ಸೇಲಿಗೆ ಅಂತ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಕೆ ಆ ಗಾಡಿ ಓನರ್ಗೆ ಕಾಲ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ನ್ಯಾರಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಬೇಗನೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕ ತೋರ ಬೆಲ್ಲನ್ನು ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನಾವು ನೆಕ್ಸ್ಟ್ ಯಾವುದೇ ರೀತಿಯ ಒಂದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದಲ್ಲಿ ನಿಮಗೆ ಫಸ್ಟು ನೋಟಿಫಿಕೇಶನ್ ಬಂದ್ಬಿಡುತ್ತೆ ನಮ್ಮ ಕಡೆ ಬಂದಿರೋ ಡೀಟೇಲ್ಸ್ ಫಸ್ಟ್ ನಿಮಗೆ ಸಿಗುತ್ತೆ ವೀಕ್ಷಕರ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಈ ಗಾಡಿ ತೊಗೊಳ್ಳೋರಿಗೆ ತುಂಬ ಎಲ್ಪ್ ಆಗುತ್ತೆ ಹಾಗೆ ತಪ್ಪದೇ ಈ ವಿಡಿಯೋಗೆ ಲೈಕ್ ಮಾಡಿ ಬನ್ನಿ ವೀಕ್ಷಕರೇ ಈ ಗಾಡಿ ಓನರ್ಗೆ ಕಾಲ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ ನಿಮ್ಗೆ ಈ ಗಾಡಿ ಓನರ್ ನಂಬರ್ ಬೇಕಂದ್ರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೀನಿ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಈ ಗಾಡಿ ಓನರ್ ನಂಬರ್ ಸಿಕ್ಬಿಡುತ್ತೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಬಿಟ್ಟು ಈ ಗಾಡಿ ಓನರ್ಗೆ ಕಾಲ್ ಮಾಡಿ ಈ ವಿಡಿಯೋವನ್ನು ಅರ್ಧ ನೋಡಿಬಿಟ್ಟು ಓನರ್ಗೆ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ ಈ ಗಾಡಿ ವೀಡಿಯೋವನ್ನು ಪೂರ್ತಿಯಾಗಿ ನೋಡಿ ನೀವು ಓನರ್ಗೆ ಕಾಲ್ ಮಾಡಿದ್ರೆ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗಿರುತ್ತೆ ಓನರ್ ಹತ್ರ ಯಾವ ರೀತಿ ಮಾತಾಡ್ಬೇಕಂತ ಒಂದು ಐಡಿಯಾ ಬರುತ್ತೆ ಅದಕ್ಕೋಸ್ಕರ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಿದೇನೆ ಪೂರ್ತಿಯಾಗಿ ನೋಡಿ ಬನ್ನಿ ಈ ಗಾಡಿ ಓನರ್ಗೆ ಕಾಲ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಣ ಗಾಡಿ ಗಾಡಿ ಒಂಡೈ ಎಕ್ಸೆಂಟ್ ಅಂತ ಸರ್ ಸರ್ ಮಾಡಲ್ಲ ಎಷ್ಟು ಟೂ ತೌಸಂಡ್ ಫೋರ್ಟೀನ್ ಎಷ್ಟನೇ ಓನರ್ ಗಾಡಿ ಎರಡನೇ ಓನರ್ ಓನರ್ ಸರ್ ಎಷ್ಟು ಕಿಲೋಮೀಟರ್

ಹೇಗೆ ಆದ್ರೂ ಪರವಾಗಿಲ್ಲ ನಾವಾದ್ರೂ ಮಾಡಿಸ್ಕೊಡ್ತೀವಿ ಅವರಾದ್ರೂ ಮಾಡಿಸ್ಕೊಬೋದು ಸರ್ ಏನು ಕೋಟ್ ಮಾಡ್ತೀರಿ ಗಾಡಿ ರೇಟ್ ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ ಸರ್ ಇನ್ನ ಗಾಡಿ ರೇಟ್ ಫೈವ್ ಹಂಡ್ರೆಡ್ ಅಂದ್ರೆ ಏನು ಆಗ್ಬೋದು ಏನು ನೋಡಿದ್ರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಸರ್ ಸರ್ ನಾಲ್ಕು ಲಕ್ಷದ ಐವತ್ತು ಸಾವಿರ ಕೊಟ್ಟರೆ ಅದು ಕ್ಲೋಸ್ ಮಾಡ್ತೀರಾ ಹೌದು ಸರ್ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದು ನಿಮ್ಮ ಗಾಡಿ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ ಖಂಡಿತ ಸರ್ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ನಮಸ್ಕಾರ ವೀಕ್ಷಕರೇ ನಮಗೆ ತುಂಬ ಜನ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಇದೆ ನಮ್ಮ ಪ್ರಾಪರ್ಟಿ ಇದೆ ಹಾಗೆ ನಮಗೊಂದು ಪ್ರಮೋಷನ್ ಮಾಡಿ ಕೊಡಿ ಅಂತ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸಪ್ ನಂಬರ್ ಏಯ್ಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರಿಗೆ ಗಾಡಿ ಫೋಟೋಸ್ ಆಗಿದ್ದಲ್ಲಿ ಡೀಟೇಲ್ಸ್ ಆಗಿದ್ದಲ್ಲಿ ಹಾಗೆ ಪ್ರಾಪರ್ಟಿ ಫೋಟೋಸ್ ಆಗಿದ್ದಲ್ಲಿ ಡೀಟೇಲ್ಸ್ ಆಗಿದ್ದಲ್ಲಿ ಹಾಗೆ ಪ್ರಮೋಷನ್ ಫೋಟೋಸು ವೀಡಿಯೋಸು ಡೀಟೇಲ್ಸನ್ನು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಸ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ವೀಕ್ಷಕರ ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಗೆ ನಮ್ಮ ಒಂದು ಇಷ್ಟೊ ಫೇಜಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ನೇರವಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗಿ ಪ್ರಾಪರ್ಟಿ ಇರೋ ಲೊಕೇಶನ್ಗೆ ಹೋಗಿಬಿಟ್ಟು ಎಲ್ಲ ಡಾಕ್ಯುಮೆಂಟ್ಸು ಸರಿದ್ರೆ ಮಾತ್ರ ನಿಮಗೆ ತೊಗೋಬೇಕಂತ ಅನ್ಸಿದ್ರೆ ಮಾತ್ರ ಅಡ್ವಾನ್ಸು ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಿ ತೊಗೊಳ್ಳಿ ಬಟ್ ಮುಂಚಿತವಾಗಿ ಲೊಕೇಶನ್ಗೆ ಹೋಗದೇ ನೀವು ಅಮೌಂಟ್ ಗೂಗಲ್ ಪೇ ಫೋನ್ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಗೆ ನಮ್ಮ ಒಂದು ಫೇಜಲ್ಲಿ ನೀವು ಯಾವುದೇ ಒಂದು ರೀತಿಯ ವ್ಯವಹಾರ ಮಾಡಿದ್ದಲ್ಲಿ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತಾರೆ ಒಂದು ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ವೀಕ್ಷಕರ ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ಆಗ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬರ್ತಿರೋ ಬೆಲ್ಲನ್ನು ಹಾಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ ಹಾಗೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಫೇಸನ್ನು ಫಾಲೋ ಮಾಡಿ ಹಾಗೇ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೇ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ ನಮಸ್ಕಾರ ಧನ್ಯವಾದಗಳು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ